ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇಂದಿನ ಮುಖ್ಯ ಸುದ್ದಿ ಏನೆಂದರೆ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಹಳೆಂಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ರಾಜನಾಳ ಗ್ರಾಮದಲ್ಲಿನ ಜನರ ಒಂದು ಮೂಲ ಸೌಕರ್ಯ ಯಾವ ತರ ಹದಗೆಟ್ಟಿದೆ ಎಂಬುದನ್ನು ನಾವು ನಿಮಗೆ ತೋರಿಸ್ತೀವಿ. ಮುಖ್ಯವಾದದ್ದು JJM ಕಾಮಗಾರಿ ಒಂದು ಕಳಪೆ ಮಟ್ಟದ ಕಾಮಗಾರಿ ಎಂದು ಅಲ್ಲಿನ ಜನರ ಒಂದು ಅಭಿಪ್ರಾಯ. ಹಾಗೆ ಅದಕ್ಕೆ ಸಂಬಂಧಪಟ್ಟ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಹಾಗೆ ಅವರ ಮೇಲಧಿಕಾರಿಗಳ ಅವರು ಶಾಸಕ ಹಾಗೂ ಮಂತ್ರಿಗಳ ಮೇಲೆ ಜನರು ಕಿಡಿಕಾರಿದ್ದಾರೆ. ಅಲ್ಲಿನ ವ್ಯವಸ್ಥೆ ಯಾವ ತರ ಇದೆ ಅನ್ನೋದು, ನೀರು ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಅಲ್ಲಿ ಅವರು ಜನರು ಯಾವ ತರ ಒಂದು ಸಮಸ್ಯೆಗಳನ್ನು ಎದುರಾಗ್ತಾ ಇದ್ದಾರೆ, ಅವ್ರಿಗೆ ಎದುರಾಗ್ತಾ ಇದೆ ಎಂಬುದನ್ನು ನಾವು ವಿಡಿಯೋದಲ್ಲಿ ತೋರಿಸ್ತೀವಿ. ಬನ್ನಿ ನೋಡೋಣ.
ಅದಕ್ಕೆ ನೀರು ಏಟು ಒಂದು ಹಣೆ ಬಿಟ್ಟಿಲ್ಲ.
ಮತ್ತೇನು ಹಳೆ ಟ್ಯಾಂಕ್ ಇತ್ತು, ಅದಕ್ಕೆ ಕಲರ್ ಹೊಡೆದಿನ ಟ್ಯಾಂಕ್ ಕಟ್ಸಿನಂತೂ ಬಿಲ್ ಎಬ್ಸ್ಕೊಂಡ್ರಂತು.
ಈಗ ನಾವು ಸಮಸ್ಯೆಗಳು ಲೀಡರ್ಗಳಿಗೆ, MP, MLA ಅವ್ರು ಯಾರ್ಯಾರು.
ಆ ಕೊಡ ತುಂಬಲ್ಲ, ನೀರು ಬರಲ್ಲ ನಮಗ್.
ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಧರಣಿ ಆಗ್ತದೆ ಅಂತ ಒಂದು ಹೇಳಕ್ ಇಷ್ಟ.
ಸತ್ತ ಕ್ರಮಗೊಳ್ಬೇಕು. ಮತ್ತೆ ಇದು ಹಳೆ ಟ್ಯಾಂಕಿಗೆ ಕಲರ್ ಹೊಡೆದಿ ಆ ಬಜೆಟ್ 1 ಕರೋಡ್ 20 ಲಕ್ಷ ರೂಪಾಯಿ ಬಜೆಟ್ ಅದ ಅದು ಟೋಟಲ್.
ಚಿಕನ್ ಕಾಲ ರೋಗ ಬರ್ತದೆ. ಏನು ನೀರು ಒಳಗೈತೆ, ಏನು ನೀರು?
ಇದು ಜೆ ಜೆ ಯೋಜನಾ ಅಧ್ಯಕ್ಷ ಬಂತೆ.
ಸಗಳೆ ರಾವ್ ಪಂಚಾಯತ್ ಬಸಿ ಸಗಳ್ಯಾ सांग आणि एक अर्धा घंटा ಒಂದು ಪ್ರೈಮರಿ ಇದ್ರೊಳಗ್ರಿ ಅವ್ರ ಫ್ರೆಂಡ್ಸ್ರಿಗೆ ಏನ್ ಅಮೌಂಟ್ ಕೊಟ್ರು ನಾವು ಮುಚ್ಚ. तुम्ही आम्हाला रोज फोन करा, आम्ही बसल्या बसवते. ಹಿಡಿದು ಅಲ್ಲಿ ತನಕ ಪೈಪ್ ಪೂರ ಹೊಡೆದಾಗ್ಯಾವ ಸರ್. ಅದ್ರೊಳಗೆ ನೀರು ಹೋಗ್ಲತ್ತಾವ, ಜನರಿಗೆ ನೀರು ಹಂತದೆ, ಜನರೆಲ್ಲ ಬೇಮಾರ್ ಬೀಳತ್ತಾರ ಸರ್.
ಎಷ್ಟು ದಿವಸ ಆಯ್ತು ಬರಲ್ದು?
8 ರೋಜ್ ಎಲ್ಲ ಏಚ್ 8 ದಿನ ಆಯ್ತು ನೋಡ್ರಿ.
ಇದು ಯಾವಾಗ ಮಾಡಿ?
पानी पूरा जा रहा है, हमको पानी पूरा गचका पीना पड़ रहा है। एक दिन पानी नहीं आया हो पूरा यहाँ दुनिया के पानी पड़ को बारिश का ठहर रहा है। यहाँ हमारे बच्चे बीमार पड़ रही, कुछ भी रोड नहीं।
तो पंचायत में जाके इसके बारे में शिकायत नहीं करे क्या?
सब बोल रही, सुन रहे नहीं, क्या भी नहीं। हूँ बोले गए।
का डाली गई, अब हमें कैसा चलना फिरना? अच्छे रोड़ा फोड़ को ऐसा कर को रखी।
ये पानी हमेशा ऐसे रहता है।
ಚಂದ್ರಪ್ಪ ಬಿರಾದರ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಲಿಯಂಬರ್. ಇದು ರಾಜನಾಳ ನಮ್ಮ ವ್ಯಾಪ್ತಿಗೆ ಬರ್ತದೆ, ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಬರ್ತದೆ. ಇದು JJM ಪೂರ ಕಳಪೆ ಕಾಮಗಾರಿ ಆಗ್ಯದ. ಅದು ಯಾರು ಗೊತ್ತಿದಾರ ಅವ್ರ ಸುತ್ತ ಕ್ರಮಗೊಳ್ಬೇಕು. ಮತ್ತೆ ಇದು ಹಳೆ ಟ್ಯಾಂಕಿಗೆ ಕಲರ್ ಹೊಡೆದಿ ಆ ಬಜೆಟ್ ಏಕರ್ 20 ಲಕ್ಷ ರೂಪಾಯಿ ಬಜೆಟ್ ಅದ ಅವ್ರದ್ದು ಟೋಟಲ್. ಆ ಟ್ಯಾಂಕಿ ಪ್ಲಸ್ ಬೋರ್ ಕೊಡಿಸ್ಬೇಕಾಗಿತ್ತು, ಅವ್ರು ಏನೂ ಮಾಡಿಲ್ಲ. ಅದು ಹಳೆ ಟ್ಯಾಂಕಿಗೆ ಕಲರ್ ಹೊಡೆದಿ ಹಳೆ ಡೇಟ್ ಹೊಸ ಡೇಟ್ ಹಾಕಿ ಮಾಡಿದ್ರೆ ಪೂರ ಕಳಪೆ ಕಾಮಗಾರಿ. ಸುತ್ತ AW ಯಾರು ಅವ್ರು ಬರ್ಬೇಕು, ಮತ್ತೆ ಜೈ ತನಿಖೆ ಆಗ್ಬೇಕು. ಮತ್ತೆ ಇದಕ್ಕೆ ಯಾರು ಗೊತ್ತಿದಾರಲ್ಲ ಅವ್ರು ಸಫರ್ ಇದು ಎಂತ ಕರೆಕ್ಟ್ ಆಗಿ ಕೆಲಸ ಮಾಡ್ಕೊಡ್ಬೇಕಂತೇಳಿ ನಮ್ಮ ಮುಖಾಂತರ ನಮ್ಮ ಮನವಿ ಮಾಡ್ತೇನೆ.
ಅಂತೇಳಿ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ. ನಾವು ಹಲವಾರು ಸಲ ಇಲ್ಲಿ ಬೀದರ್ನಲ್ಲಿ ಔರಾದ್ ತಾಲೂಕಾದ ಹೋರಾಟ ಮಾಡಿದೀವಿ. ಔರಾದ್ನಲ್ಲಿ ಮತ್ತು ಬೀದರ್ನಲ್ಲಿ ಮಾಡಿದಾಗ ಗ್ರಾಮಸ್ಥರು ನಮ್ಮನ್ನು ನೋಡಿ ಮತ್ತು ನಮ್ಮ ಗ್ರಾಮದಲ್ಲೂ ಪ್ರಾಬ್ಲಮ್ ಅಂತೇಳಿ ಹೇಳಿದ್ರು. ಹೇಳಿದ ನಂತರ ತಾವೆಲ್ಲ ಮಾಧ್ಯಮದವ್ರಿಗೆ ನಾವು ಫೋನ್ ಮುಖಾಂತರ ಕರೆ ಮಾಡಿ ಇಲ್ಲಿ ಕರ್ಸ್ಕೊಂಡಿನಿ. ಈ ಊರಲ್ಲಿ ಏನಂದ್ರೆ ಬಹಳಷ್ಟು ಕಳಪೆ ಕೆರೆ ಕೆಲಸ ಆಗ್ಯಾವ. ಅದು ಹರ ಹರ್ ಘರ್ ನಲ್ ಜಲ್ ಅಂತ ಹೇಳಿ ಮಾಡ್ರ, ಜಲ್ ಇಲ್ಲ, ನಲ್ ಇಲ್ಲ, ನಲ್ ಅವ, ಜಲ್ ಇಲ್ಲ, ಒಟ್ಟು ಯಾವ್ದು ಕೆಲಸ ಆಗಿಲ್ಲ. ಹಳೆ ಟ್ಯಾಂಕಿ ರಿಪೇರಿ ಮಾಡಿ ಅದಕ್ಕೆ ಕಲರ್ ಹಚ್ಚು, ತುಟಿ ತುಪ್ಪ ಹಚ್ಚಿ ಅದು ತುಟಿ ಕೇಳ್ಕೊಂಡ್ ತಿನ್ನಪ್ಲೆ ಕೆಲಸ ಆಗ್ಯದ. ಇಲ್ಲಿ ಯಾವ್ದು ಕೆಲಸ ಆಗಿಲ್ಲ. ಟೋಟಲಿ ಕಳಪೆ ಕಾಮಗಾರಿ ಕೆಲಸ ಆಗ್ಯದ. ಇಲ್ಲಿ ಯಾರು AW ಮತ್ತ ಡಬ್ಲ್ಯೂ ಮತ್ತ ಜೈ ಇದ್ರ ಎಲ್ಲಕ್ಕಿಂತ ದೊಡ್ಡ ಕುಮ್ಮಕ್ ಕಲಿಬೇಕಾದ್ರೆ ನಮ್ ಜಿಲ್ಲಾ ಪಂಚಾಯತ್ CS ಅವ್ರ, CS ಅವ್ರು ಕುಮ್ಮಕ್ ಇದ್ದಾಗ ಅವ್ರು ಮಾಡ್ತಾರೆ. ಯಾಕಂದ್ರೆ CS ಅವ್ರ ಗಮನ ಬಹಳ ಸಲ ಬಹಳ ಕೆಲಸ JJM ಬಂದವ, ಅದು ಯಾವುದೇ ತನಿಖೆ ಮಾಡ್ತಾ ಇಲ್ಲ. ಇದೇ ತರ ಈಗ ಯಶ್ಪುರ ಏನಾಗಿದೆ, ಬಹಳ ದೊಡ್ಡ ಸಮಸ್ಯೆ ಅದ. ಹಳೆ ಪೈಪ್ ಲೈನ್ಗಳು ಅವ, ಹಳೇದೇ ಟಾಕಿ ಅವ, ಹಳೆಯ ಬೋರ್ವೆಲ್ ಅವ, ಎಲ್ಲೆಲ್ಲಿ ತಂದಿಲ್ಲ, ಏನ್ ಮಾಡಿಲ್ಲ, ಸುಮ್ಮನೆ ಸುಣ್ಣ ಹಚ್ಚಿ ಕೆಲಸ ಮಾಡ್ಯಾರ. ಇದು ರಾಜ ಯಶ್ಪುರ ಅಲ್ಲೇ ಕೆರೆ ಅದಲ್ರಿ, ಅದು ಅಲ್ಲೇ ಕೆರೆನೇ ಅದಲ್ಲ, ಅದು ಹಳೆ ಕೆರೆ ಆ ಬಾವಿದಾಗಿಂದ ಆ ಹಾದಾಗಿಂದ ಅದು ಏನದ ಯಶ್ಪುರ ಊರಾಗಿಂದು ಪೂರ ನಾಲೆ ನೀರ್ ಬಂದ ಬಾವಿದಾಗ ಬರ್ತಾವ. ಆ ಬಾವಿದಾಗ ಬಿದ್ದ ನೀರ್ ಏನ್ ಮಾಡ್ತಾವ, ರಾಜನ ಊರಿಗೆ ಕುಡ್ಲ್ಯಾಗ ಬರ್ತಾವ. ಇದು ಸಮಸ್ಯೆ ಬಹಳ ದೊಡ್ಡದ. ಅದಕ್ಕೆ ಕೂಡಲೇ ತನಿಖೆ ಮಾಡಿ ಅವ್ರು ಯಾರು ಮಾಡೋ ಅಷ್ಟು ಮಂದಿ ಸಸ್ಪೆಂಡ್ ಮಾಡಿ, ಈ ಗುತ್ತಿಗೆದಾರ ಯಾರು ಕೆಲಸ ಮಾಡ್ರೋ ಅವ್ರದ್ದು ಪರವಾನಗಿ ಎಂಬುದು ಅವ್ರ ಲೈಸೆನ್ಸ್ ಬ್ಲಾಕ್ ಲಿಸ್ಟಿಗೆ ಹಾಕ್ಬೇಕು. ಒಂದ್ ವೇಳೆ ಹಾಕ್ಲಿಲ್ಲ ಅಂದ್ರೆ ಉಗ್ರವಾದ ದೊಡ್ಡ ಹೋರಾಟ ಆಗ್ತದ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಧರಣಿ ಆಗ್ತದೆ ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಮಹೇಂದ್ರ ಕುಮಾರ್ ಹೊಸಮನಿ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ.
ನಾಲ್ಕು ವರ್ಷಕ್ಕೆ ಬಿರಾದಾರ್ ಮುಖಾಂ ರಾಜನಾಳ್. ಏನಂದ್ರು ನಮ್ಮ ರಾಜನಾಳ್ ಗ್ರಾಮದಲ್ಲಿ ಒಂದು JJM ಕೆಲಸ ಮಾಡಿದಾರೆಲ್ಲ ರಿತೀಶ್ ಬಿರ್ನಾಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಅವರು ಏನ್ ಮಾಡಿದ್ದಾರೆ, ಸುಮ್ಮನೆ ಬಂದ್ ಕೆಲಸ ಡೂಪ್ಲಿಕೇಟ್ ಕೆಲಸ ಮಾಡೋಗಿದ್ದಾರೆ ಎಲ್ಲ. ಇಲ್ಲಿ ಮತ್ತೇನು ಹಳೆ ಟ್ಯಾಂಕ್ ಇತ್ತು, ಅದಕ್ಕೆ ಕಲರ್ ಹೊಡೆದಿನ ಟ್ಯಾಂಕ್ ಕಟ್ಸಿನಂತೂ ಬಿಲ್ ಎಬ್ಸ್ಕೊಂಡ್ರಂತು. ಮತ್ತೆ ಅದೇ ರೀತಿಯಾಗಿ ಬೋರ್ವೆಲ್ನು ಹಾಕ್ಸಿಲ್ಲ ಊರಾಗ ಸರ್. ಇದರಲ್ಲಿ ಅಧಿಕಾರಿಗಳಾದ AW sir ಆಗಲಿ ಮತ್ತು ಜೈ ಸರ್ ಆಗಲಿ ಇವೆಲ್ಲ ಸೇರಿ ಲೂಟಿ ಮಾಡಿ ಇದು ಕೆಲಸ ಡೂಪ್ಲಿಕೇಟ್ ಕೆಲಸ ಮಾಡಿ ಲೂಟಿ ಮಾಡ್ಕೊಂಡು ಹೋಗ್ಯಾರ. ಮತ್ತೆ ನಮಗೆ ಪಂಚಾಯತ್ ಹ್ಯಾಂಡ್ ಓವರ್ ಮಾಡೋದು ನಮಗೆ ಗೊತ್ತಿಲ್ಲ ಸರ್. ಅವ್ರ ಏನ್ ಬಂದು ಸುಮ್ಮನೆ ಒಂದು ಪೂಜೆ ಮಾಡಿ ನಮಗೆ ಶಾಲ್ ಹಾಕಿ ಸುಮ್ಮನೆ ಮಾಡಿದೇವಂತೂ ಉದ್ಘಾಟನೆ ಮಾಡಿದೇವಂತೂ ಮಾಡ್ಸೋಗ್ಯಾರ ಸರ್ ಅವರು. ನಮ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ ನಾವು ಪಂಚಾಯತ್ ವರ್ಷಕ್ಕೆ ಬಿರಾದಾರ್.
ಸಮಸ್ಯೆ ಅವ್ರಿ ಸರ್. ಈಗ ನಾವು ಸಮಸ್ಯೆಗಳು ಲೀಡರ್ಗಳಿಗೆ MP MLA ಅವ್ರು ಯಾರ್ಯಾರು ಎಲೆಕ್ಷನ್ ಮುಂದೆ ಬರ್ತಾರ, ಎಲೆಕ್ಷನ್ ಪ್ರಚಾರ ಮಾಡಕ್ ಬರ್ತಾ ಇದಾರ, ಅವ್ರು ಬಂದ್ ಹೇಳ್ತಾರ ದೊಡ್ಡ ದೊಡ್ಡ ಭಾಷಣ ಬೇಕಿದೆ, ನಿಮ್ಗೆ ಅದು ಮಾಡ್ತೇವೆ, ಇದು ಮಾಡ್ತೇವೆ, ರೋಡ್ ಮಾಡ್ತೇವೆ, ಮನೆ ಮಾಡ್ತೇವೆ, ಲೈಟ್ ಕೊಡ್ತೇವೆ, ಈ ನಿರಂತರ ಜ್ಯೋತಿ ಕರೆಂಟ್ ಅದ, 24 ಅವರ್ಸ್ ನೀರ್ ಕೊಡ್ತೇವೆ ಅಂತ ಹೇಳಿ ನಮ್ಗೆ ಏನೇನೋ ಹೇಳಿ ಹುಲ್ಲು ಹೇಳಿ ಹುಲ್ಲು ಮಾಡಿ ಅವ್ರ ಏನ್ ಮಾಡ್ತಾರ ಅಂದ್ರ ಅವ್ರ ನಮ್ಮಲ್ಲಿ ಎಲೆಕ್ಷನ್ ಬಂದು ನಮ್ ಓಟ್ ತಗೊಂಡ್ ಹೋಯ್ತಾರ. ಓಟ್ ತಗೊಂಡ್ ಹೋದ್ಮ್ಯಾಕ ಅವ್ರು ಗೆದ್ದರಂದ್ರ ಅವ್ರು ನಮ್ಗ ಅವ್ರಿಗೆ ಭೇಟಿ ಮಾಡಕ್ ಹೇಳಿದ್ರೆ ಅವ್ರು ಮಾರಿ ನಮಗ್ ದರ್ಶನ ಆಗಲ್ದು. ನಾವ್ ಏನದಂದ್ರ ನಾವ್ ಯಾವ್ದಿದ್ದಿನ ಸಮಸ್ಯೆಗಳು ಇಲ್ಲಿ ನಮ್ಮ ಊರ ಮೆಂಬರ್ ಯಾರ ಮೆಂಬರ್ಗಳಿಗೆ ನಾವು ತಿಳಿಸ್ತೇವೆ. ಆ ಮೆಂಬರ್ಗಳಿಗೆ ಹೋಗಿ ಹೇಳ್ತಾರ. ಅವ್ರ ಏನಂತಾರ, ಬಜೆಟ್ ಇಲ್ಲ, ನಾಳೆ ಮಾಡ್ತೇವೆ, ನಾಡ್ದಿ ಮಾಡ್ತೇವೆ. ನಾವ್ ಕೇಳ್ಬೇಕಾದ್ರೆ ನಾವ್ ಯಾರಿಗ್ ಕೇಳ್ಬೇಕು ಹೋಗಿ? ನಮ್ಗ್ ಗೊತ್ತಿದ್ದಿದ್ರೆ ನಮ್ಮ ಊರ್ ಮೆಂಬರ್ಗಳು ಅಷ್ಟೇ ನಮ್ಗ್ ಗೊತ್ತು, ಮೇಲಿನ ಅಧಿಕಾರಿಗಳು ನಮ್ಗ್ ಗೊತ್ತಿಲ್ಲ. ಅದಕ್ಕಾಗಿ ಈ ನೀರಿನ ಯಾನ್ ನಮ್ಮ ಊರಾಗ ನೀರಿನ ಸಪ್ಲೈ ಕಲೆಕ್ಷನ್ ಹೊಸದ್ ಕೊಟ್ರ, ಆ ಕಲೆಕ್ಷನ್ ಕೊಟ್ರ ಬರಬರದ ಕಲೆಕ್ಷನ್ ಏನ ಅವ್ರ ಗಲ್ತಿ ಇಲ್ಲ, ಆದ್ರ ನೀರ್ ಬರ್ಬೇಕಲ್ಲ ನಮಗ್. ನೀರಿನ ಕಲೆಕ್ಷನ್ ಪೈಪ್ ಲೈನ್ಗಳು ಮಾಡ್ಯಾರ, ಒಂದ್ ಬಿ ಒಳಗಿಲ್ಲ. Pipe line main pipe line ಏನದ ಒಳಗದ, ಮ್ಯಾಲಿನ ಮನೆಗಳಿಗೆ ನೆಳ್ಳಿನ ಕಲೆಕ್ಷನ್ ಏನ್ ಬರ್ತಾವ ಮ್ಯಾಲೆ ಅವ. ಒಂದು ಟೂ ವೀಲರ್ ಹೋದ್ರ ಬಿ ಅದು ಪೈಪ್ ಗೊತ್ತ ಹೋಯ್ತದ್ರ ಮೇಲೆ ನಾಳೆ ಒಳಗೆ ಹೋಯ್ತಾವ. ನೀವು ನೋಡ್ಬೋದು ಊರಾಗೆಲ್ಲ, ನೀವು ಕನ್ಫರ್ಮ್ ಮಾಡ್ಬೋದು, ಎಲ್ಲ ಪೈಪ್ ಲೈನ್ ಏನದ ಒಳಗೆ ಹೋಗಿಲ್ಲವ.
ಈ ಹೊಸ ನಳ್ಳಿ ಹಂಗೆ ಕೊಡ್ಸಿರಿ, ಆ ನಳ್ಳಿ ಕೊಡ್ಸಿ ಹಿಡಿದು ನಮ್ಮ ಒಂದ್ ಹನಿ ಬಿ ಹೊಂಟಿಲ್ ನೀರು. ನಮಗೇನ ಟಾಕಿ ಬಿಟ್ಟಿದ್ರಿಲ್ಲ, ಆ ಟಾಕಿ ನೀರು ಯಾಕಂದ್ರೆ ನೀರು ಕೊಡ್ಸೋದು ಮಾಡ್ರಟ್ಟಿ. ನಮ್ಮ ಮನೆ ದೂರದ ಕಡೆಗೆ ಆ ಲೈನಿಗೆ ಯಾರು ಬಿ ನೀರೇ ಇಲ್ಲ, ಒಟ್ಟು ಹೊಸ ಬಾದಿ.
ನೀರು ನನ್ನ ಮನೆ ಟಾಕಿ ಬಲ್ಯದ ನೀರಿಲ್ಲ ನನಗೆ. ಎಲ್ಲ ಅಲ್ಲಿ ಹೊಡೆದ ಇಲ್ಲಿ ಹೊಡೆದ ಅನ್ನೋದು ನೀರು ಇಲ್ಲ. ಅಲ್ಲಿ ಒಂದು ಖರ್ಚು ಕೊಡ್ಸ್ಯಾವ, ಈಗ 3 ವರ್ಷ ಆಯ್ತು. ಅದಕ್ಕೆ ನೀರು ಏಟು ಒಂದು ಹಣೆ ಬಿಟ್ಟಿಲ್ಲ.
ಖಾತ್ರಿ ಅದ. ನೀರು ಚಾಲು ಮಾಡಿದಾರ ತುಳು ಬಾರೀಕ್ ಹನಿ ಹನಿ ಕಟ್ತಾವ. ಎಷ್ಟ್ ಒಂದ್ 4-5 ಗಂಟೆ ತುಂಬ್ದರ್ ಬಿ ಅದು ಒಂದ್ ಕೊಡ ತುಂಬಲ್ಲ. ಆ ಕೊಡ ತುಂಬಲ್ಲ, ನೀರ್ ಬರಲ್ಲ. ನಮಗ್ ದುಸರಿ ಕೆಲಸ ಮಾಡ್ಲಕ್ ಸಾಧ್ಯ ಇಲ್ಲ.
ನಮ್ಮ ಹೆಣ್ಮಕ್ಳು
ಹೆಣ್ಮಕ್ಳು ಆ ನೀರಿನಾಗೆ ಅವ ಎಲ್ಲ.
ಅನ್ನ ನೀರು.
ಹಾ, ಮತ್ತ ಅದು ನೀರ್ ಬಿಡೋದು ಅವ್ರಿಗೆ ವಾಟರ್ ಮ್ಯಾನ್ ಬೀಳತ್ತಿದೆ ಹಂಗತ್ತ. ಟಾಕಿದಾಗೆ ನೀರ್ ಹೊಂಟಾವ್. ಎಲ್ಲಾ ಕಡೆ ಬಾರೀಕ್ ನೀರ್ ಬರ್ತಾವ. ಬಾರೀಕ್ ನೀರಿಂದ ಏನ್ ಕೆಲಸ ಆಯ್ತದ? ಯಾರ್ದವ್ರಿಗೆ ಸೆಪರೇಟ್ ನೀರ್ ಇದ್ದಾರ, ಯಾರ್ದವ್ರಿಗೆ ಬೋರ್ ಇದ್ದಾರ, ಗಲ್ಲಿ ಗಲ್ಲಿಗೆ ಎಲ್ಲ ಈ ಗಲ್ಲಿಗೆ ಒಂದು, ಈ ಗಲ್ಲಿಗೆ ಒಂದು, ಈ ಗಲ್ಲಿಗೆ ಒಂದು, ಎಕಡೆಯಿಂದ ಕಡೆ ಸೆಪರೇಟ್ ಇದ್ದಾರ. ಅದು ಎಲ್ಲ ನೀರ್ ಸಾಕಷ್ಟು ಆಯ್ತದ ಅದು.